ನಮಸ್ತೆ ಕರ್ನಾಟಕ, ಕರ್ನಾಟಕದ ಎಲ್ಲ ಸ್ಪರ್ಧಾರ್ಥಿ ಮಿತ್ರರಿಗೆ primanu TV Kannada YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮುಂದೆ ಬರುವಂತಹ HSTR, GPSTR ಹಾಗೆ TET ಪರೀಕ್ಷೆಗಳಿಗೆ ಸಂಬಂಧಪಟ್ಟ ಹಾಗೆ 10ನೇ ತರಗತಿಯ ಸಮಾಜ ವಿಜ್ಞಾನ ವಿಭಾಗದಲ್ಲಿ ಬರುವಂತಹ ಸಮಾಜಶಾಸ್ತ್ರದ ದುಡಿಮೆ ಅನ್ನುವಂತಹ ಒಂದು ಪಾಠದಲ್ಲಿ ಬರುವಂತಹ ಪ್ರಮುಖ MCQ ಪ್ರಶ್ನೋತ್ತರಗಳನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಲಾಸ್ಟ್ ವಿಡಿಯೋದಲ್ಲಿ ನಾನು ಜಾಗತಿಕ ಸ್ತರವಿನ್ಯಾಸ ಈ ಒಂದು ಪಾಠದಲ್ಲಿ ಬರುವಂತಹ ಪ್ರಮುಖ MCQ ಪ್ರಶ್ನೆಗಳನ್ನು ತಿಳಿಸ್ಕೊಟ್ಟಿದ್ದೆ. ಸೊ ಇವತ್ತಿನ ವಿಡಿಯೋದಲ್ಲಿ ದುಡಿಮೆ ಪಾಠದ ಬಗ್ಗೆ ನಾವು ನೋಡ್ತಾ ಹೋಗೋಣ. ಸೊ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಅಥವಾ ಯಾರನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಇವತ್ತಿನ ವಿಡಿಯೋದ ದುಡಿಮೆ ಪಾಠದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಇಲ್ಲಿ, the republic ಕೃತಿಯ ಕರ್ತೃ ಡ್ಯಾಶ್ ಅಂತ ಕೇಳಿದ್ದಾರೆ. ಅಂದರೆ ರಿಪಬ್ಲಿಕ್ ಅನ್ನುವಂತಹ ಒಂದು ಕೃತಿಯನ್ನು ರಚನೆ ಮಾಡಿದವರು ಯಾರು ಅಂತ ಹೇಳಿಬಿಟ್ಟು ಕೇಳಿದ್ದಾರೆ. ಸೊ the republic ಅನ್ನುವಂತಹ ಕೃತಿಯನ್ನು ಪ್ಲೇಟೋರವರು ಬರೆದಿರುವಂಥದ್ದು. ಆಪ್ಷನ್ ಡಿ ಪ್ಲೇಟೋ ಸರಿಯಾದ ಉತ್ತರ. ನೆಕ್ಸ್ಟು ಎರಡನೇ ಪ್ರಶ್ನೆ, ಶ್ರಮ ವಿಭಜನೆಯಲ್ಲಿ ಈ ಆಯಾಮ ಇರಬಾರದು. ಸೊ ಏನು ಶ್ರಮ ವಿಭಜನೆಯಲ್ಲಿ ಈ ರೀತಿಯಾಗಿರುವಂತಹ ಒಂದು ಆಯಾಮ ಇರಬಾರ್ದು ಅಂತ ಹೇಳಿದ್ದಾರೆ. ಯಾವ ರೀತಿಯಾದಂತಹ ಆಯಾಮ ಇರಬಾರ್ದು? ಆಪ್ಷನ್ ಎ ಹಂಚಿಕೆಯ ಆಯಾಮ, ಲಾಭದ ಆಯಾಮ, ಶೋಷಣೆಯ ಆಯಾಮ, ವಿನ್ಯಾಸದ ಆಯಾಮ. ಸೊ ಶ್ರಮ ವಿಭಜನೆಯಲ್ಲಿ ಆಪ್ಷನ್ ಸಿ ಏನಿದೆ, ಶೋಷಣೆಯ ಆಯಾಮ ಇರಬಾರ್ದು ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಆಪ್ಷನ್ ಸಿ ಸರಿಯಾದ ಉತ್ತರ. ಮೂರನೇ ಪ್ರಶ್ನೆ, ಶ್ರಮ ವಿಭಜನೆಯು ಕಡಿಮೆ ಕೌಶಲ್ಯವಿರುವ ಕೆಲಸಗಾರರನ್ನ ನಿರ್ಮಿಸುತ್ತದೆ, ಇದನ್ನ ಹೇಳಿದವರು ಡ್ಯಾಶ್. ಅಂದ್ರೆ ಈ ರೀತಿಯಾದಂತಹ ಒಂದು ಸ್ಟೇಟ್ಮೆಂಟ್ ಅನ್ನ ಯಾರು ಹೇಳಿದ್ದಾರೆ? ಶ್ರಮ ವಿಭಜನೆ ಅಂತಕ್ಕಂಥದ್ದು ಕಡಿಮೆ ಕೌಶಲ್ಯವಿರುವಂತಹ ಕೆಲಸಗಾರರನ್ನ ನಿರ್ಮಾಣ ಮಾಡುತ್ತೆ ಅಂತ ಹೇಳ್ಬಿಟ್ಟು ಆಪ್ಷನ್ ಡಿ ಕಾರ್ಲ್ ಮಾರ್ಕ್ಸ್ ರವರು ಈ ರೀತಿಯಾದಂತಹ ಒಂದು ಸ್ಟೇಟ್ಮೆಂಟ್ ಅನ್ನ ಹೇಳಿರುವಂಥದ್ದು. ಇನ್ನು ನಾಲ್ಕನೇ ಪ್ರಶ್ನೆ, ಮಾಹಿತಿ ಅಥವಾ ಡಿಜಿಟಲ್ ಸಮಾಜದಲ್ಲಿ ಶ್ರಮ ವಿಭಜನೆ ಈ ಮೂಲಕ ಉಂಟಾಗಿದೆ ಅಂತ ಕೇಳಿದ್ದಾರೆ. ಸೊ ಯಾವ ರೀತಿಯಾಗಿ ಶ್ರಮ ವಿಭಜನೆ ಈ ರೀತಿಯಾಗಿ ಪರಿವರ್ತನೆ ಆಗಿದೆ ಅಂತಂದ್ರೆ ಆಪ್ಷನ್ ಎ ಗಣಕಯಂತ್ರಗಳಿಂದ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಐದನೇ ಪ್ರಶ್ನೆ, ಶ್ರಮ ವಿಭಜನೆಯು ಇದಕ್ಕೆ ಕಾರಣವಾಗುವುದು. ಶ್ರಮ ವಿಭಜನೆ ಅಂತಕ್ಕಂಥದ್ದು ಯಾವುದಕ್ಕೆ ಕಾರಣ ಆಗುತ್ತೆ? ನಿರುದ್ಯೋಗ, ವಿಶೇಷ ಪರಿಣಿತಿ, ಲಾಭ ಗಳಿಕೆ, ವರ್ಗ ವ್ಯವಸ್ಥೆ. ಸೊ ಆಪ್ಷನ್ ಬಿ ವಿಶೇಷ ಪರಿಣಿತಿ ಅನ್ನೋದ್ರಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಆರನೇ ಪ್ರಶ್ನೆ, ಭೂರಹಿತ ಕೃಷಿ ಕಾರ್ಮಿಕರನ್ನ ಈ ಕೆಲಸಗಾರರೆಂದು ಕರೆಯುತ್ತಾರೆ ಅಂತ ಇದೆ. ಅಂದರೆ ಭೂರಹಿತ ಅಂತಂದರೆ ಅವ್ರಿಗೆ ಯಾವುದೇ ರೀತಿಯಾದಂತಹ ಭೂಮಿ ಅಥವಾ ಜಮೀನು ಇರೋದಿಲ್ಲ. ಭೂರಹಿತ ಕೃಷಿ ಕಾರ್ಮಿಕರನ್ನ, ಅಂತಹ ಕೃಷಿ ಕಾರ್ಮಿಕರನ್ನ ಏನಂತ ಹೇಳಿ ಕರೀತಾರೆ ಅಂತ. ಆಪ್ಷನ್ ಬಿ ಅಸಂಘಟಿತ ಕೆಲಸಗಾರರು ಅಂತ ಹೇಳ್ಬಿಟ್ಟು ಕರೀತಾರೆ. ತಮ್ಮದೇ ಆದಂತಹ ಸ್ವಂತ ಭೂಮಿ ಇಲ್ಲದೆ ಇರುವಂತಹ ಕಾರ್ಮಿಕರನ್ನ ಅಸಂಘಟಿತ ಕೆಲಸಗಾರರು ಅಂತ ಹೇಳಿ ಆಪ್ಷನ್ ಬಿ ಸರಿಯಾದ ಉತ್ತರ. ನೆಕ್ಸ್ಟ್ ಏಳನೇ ಪ್ರಶ್ನೆ, ವೈದ್ಯಕೀಯ ಸಂಸ್ಥೆಗಳ ಕೆಲಸಗಾರರನ್ನು ಈ ಕೆಲಸಗಾರರೆಂದು ಕರೆಯುತ್ತಾರೆ. ಸೊ ವೈದ್ಯಕೀಯ ಸಂಸ್ಥೆಗಳಿಗೆ ಸಂಬಂಧಪಟ್ಟ ಕೆಲಸಗಾರರನ್ನ ಏನಂತ ಹೇಳಿ ಕರೀತಾರೆ? ಆಪ್ಷನ್ ಎ ಸಂಘಟಿತ ಕೆಲಸಗಾರರು ಅಂತ ಹೇಳಿ ಕರೀತಾರೆ.
ಎಂಟನೇ ಪ್ರಶ್ನೆ, ಉದ್ದೇಶವೊಂದರ ಸಾಧನೆಗಾಗಿ ನಡೆಸಲಾಗುವ ಕಾರ್ಯ ಡ್ಯಾಶ್. ಯಾವುದೇ ಒಂದು ಉದ್ದೇಶವನ್ನು ಅದನ್ನು ಕಾರ್ಯರೂಪಕ್ಕೆ ತರಬೇಕು, ಅದನ್ನು ಸಾಧಿಸಬೇಕು ಅಂತ ಅಂದಾಗ ನಡೆಸ್ತಕ್ಕಂತಹ ಒಂದು ಕಾರ್ಯ ಏನಂತ ಹೇಳ್ತೀವಿ? ಆಪ್ಷನ್ ಬಿ ದುಡಿಮೆ ಅಂತ ಹೇಳ್ತೀವಿ. ಸೊ ಮುಂದಿನ ಪ್ರಶ್ನೆ ಒಂಬತ್ತನೇ ಪ್ರಶ್ನೆ, ಸಂಭಾವನೆ ರಹಿತ ದುಡಿಮೆಯಲ್ಲಿ ಸಾಮಾನ್ಯವಾಗಿ ಕಂಡುಬರುವ ಕೆಲಸ ಯಾವುದು? ಸಂಭಾವನೆ ರಹಿತ ಅಂತ ಅಂದರೆ ಅವ್ರಿಗೆ ಯಾವುದೇ ರೀತಿಯಾದಂತಹ ಪೇಮೆಂಟ್ ಕೊಡೋದಿಲ್ಲ, ಅವ್ರು ಮಾಡ್ತಕ್ಕಂತಹ ಕೆಲಸಗಳಿಗೆ ಸಂಬಳವನ್ನು ಕೊಡೋದಿಲ್ಲ, ಇಂತಹ ದುಡಿಮೆ ಯಾವುದು ಅಂತ ಹೇಳಿದ್ರೆ ಕೌಟುಂಬಿಕ ದುಡಿಮೆ. ಆಪ್ಷನ್ ಎ ಕೌಟುಂಬಿಕ ದುಡಿಮೆ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟು 10ನೇ ಪ್ರಶ್ನೆ, ಭಾರತದಲ್ಲಿ ದುಡಿಯುತ್ತಿರುವ ಕಾರ್ಮಿಕರಲ್ಲಿ ಹೆಚ್ಚು ಚರ್ಚೆಗೆ ಒಳಗಾಗಿರುವ ವಿಷಯ ಯಾವುದು ಅಂತ ಕೇಳಿದ್ದಾರೆ. ಸಂಭಾವನೆ ರಹಿತ ಮಹಿಳಾ ಕೌಟುಂಬಿಕ ದುಡಿಮೆ ಅನ್ನೋದು ಸರಿಯಾದ ಉತ್ತರ. ಅಂದರೆ ಭಾರತದಲ್ಲಿ ದುಡಿತಾ ಇರ್ತಕ್ಕಂತಹ ಕೆಲಸಗಾರರಲ್ಲಿ ಹೆಚ್ಚು ಚರ್ಚೆಗೆ ಒಳಗಾಗಿರ್ತಕ್ಕಂತಹ ವಿಷಯ ಅಂತಂದರೆ ಯಾವುದೇ ರೀತಿಯಾದಂತಹ ಪೇಮೆಂಟ್ ತಗೊಳ್ಳದೆ, ಸ್ಯಾಲ್ರಿ ತಗೊಳ್ಳದೆ ಏನು ಕುಟುಂಬದಲ್ಲಿ ದುಡಿತಾ ಇರ್ತಕ್ಕಂತಹ ಮಹಿಳಾ ಕಾರ್ಮಿಕರು ಅನ್ನೋದು ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. 11ನೇ ಪ್ರಶ್ನೆ, ಭಾರತದ ಸಾಮಾಜಿಕ ವ್ಯವಸ್ಥೆಯೊಳಗೆ ಒಬ್ಬ ವ್ಯಕ್ತಿ ಕೆಳಗಿನಿಂದ ಮೇಲ್ಮುಖವಾಗಿ ಅಧಿಕಾರ ಅಂತಸ್ತು ಪಡೆಯುವತ್ತ ಚಲಿಸಿದರೆ ಅವರ ಡ್ಯಾಶ್ ಅಂತ ಕೇಳ್ತಾ ಇದ್ದಾರೆ ಪ್ರಶ್ನೆ. ಸೊ ಆಪ್ಷನ್ ಸಿ ಏನಿದೆ, ಆದಾಯ ಮತ್ತು ಅಧಿಕಾರ ಎರಡೂ ಕೂಡ ಹೆಚ್ಚಾಗುತ್ತೆ ಅನ್ನೋದು ಈ ಒಂದು ಪ್ರಶ್ನೆಗೆ ಉತ್ತರ ಆಗಿರುತ್ತೆ. 12ನೇ ಪ್ರಶ್ನೆ, ವಿದ್ಯಾರ್ಥಿಗಳು ಕಾಲೇಜಿನಲ್ಲಿ NSS ಅಡಿಯಲ್ಲಿ ಕೈಗೊಳ್ಳುವ ಶ್ರಮ ಆಧಾರಿತ ಚಟುವಟಿಕೆಗಳು ಈ ದುಡಿಮೆಯಾಗಿದೆ. ಸೊ ಇದಕ್ಕೆ ಮಕ್ಕಳು ಯಾವುದೇ ರೀತಿಯಾದಂತಹ ಪೇಮೆಂಟನ್ನು ತಗೊಳ್ಳಲ್ಲ, ಸೊ ಹಾಗಾಗಿ ಇದು ಸಂಭಾವನೆ ರಹಿತ ದುಡಿಮೆ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟು 13ನೇ ಪ್ರಶ್ನೆ ನೋಡಿ, ಸಮಾಜದಲ್ಲಿ ದುಡಿಮೆಗಳಲ್ಲಿ ಅಸಮಾನತೆ ಪ್ರಾರಂಭವಾಗುವುದು ಡ್ಯಾಶ್. ಯಾವಾಗ ನಮ್ಮ ಸೊಸೈಟಿಯಲ್ಲಿ ದುಡಿಮೆಗಳಲ್ಲಿ ಅಸಮಾನತೆ ಅಂತಕ್ಕಂಥದ್ದು ಯಾವಾಗ ಶುರುವಾಗತ್ತೆ ಅಂತಂದರೆ ಶ್ರಮ ವಿಭಜನೆಯ ನಂತರ ಅನ್ನೋದು ಸರಿಯಾದ ಉತ್ತರ ಇಲ್ಲಿ. 14ನೇ ಪ್ರಶ್ನೆ ನೋಡಿ ಇಲ್ಲಿ, ಇಂದಿನಿಂದ ಮಾಹಿತಿ ಸಮಾಜ ಮತ್ತು ಡಿಜಿಟಲ್ ಸಮಾಜದಲ್ಲಿ ಶ್ರಮ ವಿಭಜನೆಯ ಪ್ರಕಾರಗಳು ರೂಪಾಂತರಗೊಂಡಿರುವುದು ಡ್ಯಾಶ್ಗಳ ಮುಖಾಂತರ ಅಂತ. ಅಂದರೆ ಸೊ ಇದಕ್ಕೆ ಆನ್ಸರ್ ಏನಪ್ಪ ಅಂತಂದರೆ ಗಣಕಯಂತ್ರಗಳ ಮೂಲಕ ಈ ಒಂದು ಮಾಹಿತಿ ಸಮಾಜ ಹಾಗೆ ಡಿಜಿಟಲ್ ಸಮಾಜದಲ್ಲಿ ಶ್ರಮ ವಿಭಜನೆಯ ಪ್ರಕಾರಗಳು ರೂಪಾಂತರಗೊಂಡಿರುವುದು ಕಂಪ್ಯೂಟರ್ನ ಮುಖಾಂತರ ಅಂತ. ಇನ್ನು 15ನೇ ಪ್ರಶ್ನೆ, ಮಾನವ ಸಮಾಜವು ಸ್ವಾಭಾವಿಕ ಅಸಮಾನತೆಗಳಿಂದ ರೂಪುಗೊಳ್ಳುತ್ತದೆ. ಈ ಸ್ವಾಭಾವಿಕ ಅಸಮಾನತೆಯು ಶ್ರಮ ವಿಭಜನೆಯಿಂದ ಕೂಡಿರುತ್ತದೆ ಅಂತ ಯಾರು ಹೇಳಿಕೆಯನ್ನು ಕೊಟ್ಟಿರುವಂಥದ್ದು? ಈ ಸ್ಟೇಟ್ಮೆಂಟ್ನ ಯಾರು ಹೇಳಿದ್ದಾರೆ ಅಂದರೆ ಪ್ಲೇಟೋರವರು ಈ ರೀತಿಯಾದಂತಹ ಒಂದು ಸ್ಟೇಟ್ಮೆಂಟ್ನ ಹೇಳಿದ್ದಾರೆ. 16ನೇ ಪ್ರಶ್ನೆ, ಕಾರ್ಲ್ ಮಾರ್ಕ್ಸ್ ರವರ ಪ್ರಕಾರ ವರ್ಗ ಸ್ಥಾನ ಮತ್ತು ಏಣಿ ಶ್ರೇಣಿಯ ಮುಖಾಂತರ ಸಾಮಾಜಿಕ ನಿಯಂತ್ರಣವನ್ನು ಸಾಧಿಸುತ್ತಿರುವ ಶ್ರಮ ವಿಭಜನೆ ಎಂದರೆ ಡ್ಯಾಶ್ ಅಂತ ಕೇಳಿದ್ದಾರೆ. ಆಪ್ಷನ್ ಡಿ ಸಾಮಾಜಿಕ ಶ್ರಮ ವಿಭಜನೆ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ.
ಇನ್ನು 17ನೇ ಪ್ರಶ್ನೆ ನೋಡಿ, ಈ ಕೆಳಗಿನವುಗಳಲ್ಲಿ ಯಾವುದು ಅಸಂಘಟಿತ ದುಡಿಮೆಗಾರರು ಎದುರಿಸುತ್ತಿರುವ ಸವಾಲುಗಳ ಪಟ್ಟಿಯಲ್ಲಿ ಇಲ್ಲ ಅಂತ ಕೇಳಿದ್ದಾರೆ. ಆಪ್ಷನ್ ಎ ವಲಸೆ, ಬಾಲಕಾರ್ಮಿಕ ಪದ್ಧತಿ ಶೋಷಣೆ, ಆಪ್ಷನ್ ಬಿ ಸಾಮಾಜಿಕ ಭದ್ರತೆ, ಕಾನೂನಾತ್ಮಕ ಬೆಂಬಲ ಇಲ್ಲ, ಆಪ್ಷನ್ ಸಿ ನಿಗದಿತ ವೇತನ ಭತ್ಯೆಗಳು, ಆಪ್ಷನ್ ಡಿ ದೈಹಿಕ ಮತ್ತು ಮಾನಸಿಕ ದೌರ್ಜನ್ಯ. ಆಪ್ಷನ್ ಸಿ ಇದಕ್ಕೆ ಸರಿಯಾಗಿರುವಂತಹ ಉತ್ತರ, ನಿಗದಿತ ವೇತನ ಮತ್ತೆ ಭತ್ಯೆಗಳು. 18ನೇ ಪ್ರಶ್ನೆ ನೋಡಿ, ಸಾಮಾಜಿಕ ಭದ್ರತೆ ಎಂದರೆ ಮಾನವನ ಬದುಕಿಗೆ ಅಗತ್ಯವಾದ ವಸತಿ, ಆಹಾರ, ಆರೋಗ್ಯ, ಕುಡಿಯುವ ನೀರು, ದುಡಿಯುವ ಸಮಾನ ಅವಕಾಶ ಇತ್ಯಾದಿಗಳನ್ನು ಒದಗಿಸಿಕೊಡುವುದು. ಆದರೆ ಇವು ಈ ವಲಯದ ಕಾರ್ಮಿಕರಿಗೆ ದೊರೆಯುತ್ತಿಲ್ಲ. ಯಾವ ವರ್ಗದ ಕಾರ್ಮಿಕರಿಗೆ ಈ ಎಲ್ಲ ಅವಕಾಶಗಳು ಸಿಗ್ತಾ ಇಲ್ಲ ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಸಿ ನೋಡಿ, ಇಲ್ಲಿ ಅಸಂಘಟಿತ ಕಾರ್ಮಿಕ ವಲಯ, ಈ ವಲಯದಲ್ಲಿ ಕೆಲಸ ಮಾಡ್ತಕ್ಕಂತಹ ಕಾರ್ಮಿಕರಿಗೆ ಈ ರೀತಿಯಾದಂತಹ ಯಾವುದೇ ಅವಕಾಶಗಳು ಸಿಗ್ತಾ ಇಲ್ಲ ಅಂತಕ್ಕಂಥದ್ದು. ಇನ್ನು 19ನೇ ಪ್ರಶ್ನೆ ನೋಡಿ, ಇಲ್ಲಿ ಒಂದು ಕೆಲಸವನ್ನು ಜನರು ತಮ್ಮ ಆಸಕ್ತಿ, ಅಭಿರುಚಿ, ಸಾಮರ್ಥ್ಯ, ವಯಸ್ಸು, ಲಿಂಗ ಇತ್ಯಾದಿಗಳ ಆಧಾರದ ಮೇಲೆ ಹಂಚಿಕೊಂಡು ಮಾಡುವುದನ್ನೇ ಡ್ಯಾಶ್ ಎನ್ನುವರು ಅಂತ ಕೇಳಿದ್ದಾರೆ. ಆಪ್ಷನ್ ಬಿ ಇದಕ್ಕೆ ಶ್ರಮ ವಿಭಜನೆ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. 20ನೇ ಪ್ರಶ್ನೆ, ನಿರ್ದಿಷ್ಟ ಕ್ಷೇತ್ರವೊಂದರಲ್ಲಿ ಸಾಕಷ್ಟು ಆಳವಾದ ಪರಿಣಿತಿ, ತರಬೇತಿ ಅಥವಾ ಕೌಶಲ್ಯವನ್ನ ಪಡೆಯುವುದನ್ನ ಡ್ಯಾಶ್ ಅಂತ ಹೇಳಿ ಕರೀತಾರೆ. ಆಪ್ಷನ್ ಎ ವಿಶೇಷ ಪರಿಣಿತಿ, ಆಪ್ಷನ್ ಬಿ ವಿಶೇಷ ಪಾಂಡಿತ್ಯ, ಆಪ್ಷನ್ ಸಿ ವಿಶೇಷ ತರಬೇತಿ, ಆಪ್ಷನ್ ಡಿ ವಿಶೇಷ ಕೌಶಲ್ಯ. ಸೊ ಆಪ್ಷನ್ ಎ ವಿಶೇಷ ಪರಿಣಿತಿ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. 21ನೇ ಪ್ರಶ್ನೆ ನೋಡಿ, ಇಲ್ಲಿ ವ್ಯಕ್ತಿಯೊಬ್ಬನ ಪರಿಶ್ರಮದಿಂದ ಆತನಿಗೆ ಆರ್ಥಿಕ ಅಥವಾ ವಸ್ತುರೂಪದ ಪ್ರತಿಫಲ ಸಿಗುವುದಿದ್ದರೆ ಅದನ್ನು ಹೀಗೆನ್ನಬಹುದು ಅಂತ ಕೇಳಿದ್ದಾರೆ. ಆಪ್ಷನ್ ಬಿ ದುಡಿಮೆ ಸರಿಯಾದ ಆನ್ಸರ್ ಆಗುತ್ತೆ. 22ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಅಸಂಘಟಿತ ವಲಯದ ದುಡಿಮೆಗಾರರ ಸರಿಯಾದ ಎರಡು ಗುಂಪುಗಳನ್ನು ಆಯ್ಕೆ ಮಾಡಿ ಅಂತ ಕೇಳಿದ್ದಾರೆ. ಒಂದನೆಯ ಒಂದು ಆಯ್ಕೆ ನೋಡಿ, ಇಲ್ಲಿ ಕೃಷಿಕರು, ಬೀದಿ ಕಾರ್ಮಿಕರು, ಬೀದಿ ಬದಿ ವ್ಯಾಪಾರಿಗಳು, ಮತ್ತು ಎರಡನೇದು ಶಾಲೆಗಳು, ಆಸ್ಪತ್ರೆ, ಕೈಗಾರಿಕೆ, ಮೂರನೇದು ವಾಣಿಜ್ಯ ಬ್ಯಾಂಕುಗಳು, ಜೀವ ವಿಮಾ ಕಂಪನಿಗಳು, ಸೈನ್ಯ, ನಾಲ್ಕನೇದು ಗಣಿಗಾರಿಕೆ, ವಾಹನ ರಿಪೇರಿ, ಕಟ್ಟಡ ಕಾರ್ಮಿಕರು. ಸೊ ಇಲ್ಲೇನು ಕೇಳಿದ್ದಾರೆ, ಅಸಂಘಟಿತ ವಲಯದಲ್ಲಿ ಕೆಲಸ ಮಾಡುವಂತಹ ಎರಡು ಗುಂಪುಗಳು ಅಂತ. ಸೊ ಇದಕ್ಕೆ 1 ಮತ್ತು 4 ಸರಿಯಾದ ಉತ್ತರ. ಒಂದನೇ ಗುಂಪಲ್ಲಿ ಏನಿದೆ, ಕೃಷಿಕರು, ಬೀಡಿ ಕಾರ್ಮಿಕರು, ಬೀದಿ ಬದಿ ವ್ಯಾಪಾರಿಗಳು. ನಾಲ್ಕನೇದು ನೋಡಿ ಇಲ್ಲಿ ಗಣಿಗಾರಿಕೆ, ವಾಹನ ರಿಪೇರಿ, ಕಟ್ಟಡ ಕಾರ್ಮಿಕರು. ಇವರನ್ನ ಅಸಂಘಟಿತ ಕಾರ್ಮಿಕರು ಅಥವಾ ಅಸಂಘಟಿತ ವಲಯದ ಕಾರ್ಮಿಕರು ಅಂತ ಹೇಳಿ ಕರೀತಾರೆ. ಇನ್ನು ನೆಕ್ಸ್ಟ್ 23ನೇ ಪ್ರಶ್ನೆ ನೋಡಿ, ಇಲ್ಲಿ ಅಸಂಘಟಿತ ವಲಯದ ಕಾರ್ಮಿಕರು ಜೀವನೋಪಾಯಕ್ಕೆ ಪ್ರತಿದಿನ ದುಡಿಯಲೇಬೇಕಾದ ಪರಿಸ್ಥಿತಿ ಇರುವುದರಿಂದ ವಲಸೆ ಅನಿವಾರ್ಯವಾಗಿದೆ ಎಂದು ಡ್ಯಾಶ್ ಪುಸ್ತಕದಲ್ಲಿ ವಿಶ್ಲೇಷಣೆ ಮಾಡಲಾಗಿದೆ ಅಂತ ಕೇಳಿದ್ದಾರೆ. ಯಾವ ಬುಕ್ಕಲ್ಲಿ ಈ ಥರ ವಿಶ್ಲೇಷಣೆಯನ್ನು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಆಪ್ಷನ್ ಸಿ ಏನಿದೆ ಫುಡ್ ಲೂಸರ್ಸ್ ಅನ್ನೋದಿಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ.
24ನೇ ಪ್ರಶ್ನೆ, ದುಡಿಮೆಗೆ ಪ್ರತಿಫಲವಾಗಿ ಹಣವನ್ನು ನೀಡದೆ ವಸ್ತುಗಳು ನೀಡುವ ಪದ್ಧತಿ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಸಾಟಿ ವಿನಿಮಯ ಪದ್ಧತಿ ಅನ್ನೋದಿಲ್ಲಿ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಕೊನೆಯ ಪ್ರಶ್ನೆ, ಇಬ್ಬರು ವ್ಯಕ್ತಿಗಳು ಒಂದೇ ಕೆಲಸವನ್ನ ಒಂದೇ ಸಮಯದಲ್ಲಿ ಮಾಡಿದಾಗ ಒಬ್ಬರಿಗೆ ಹೆಚ್ಚು ವೇತನ ಮತ್ತೊಬ್ಬರಿಗೆ ಕಡಿಮೆ ವೇತನ ನೀಡುವುದನ್ನ ಏನಂತ ಹೇಳಿ ಕರೀತಾರೆ ಅಂತ. ಸೊ ದುಡಿಮೆಯಲ್ಲಿ ಅಸಮಾನತೆ ಅನ್ನೋದಿಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ದುಡಿಮೆ ಪಾಠದಲ್ಲಿ ಬರುವಂತಹ ಪ್ರಮುಖ MCQ ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.